ಸಂತೆ ವ್ಯಾಪಾರ ಸ್ವಾಮಿ ಇದು, ರಾಜಕೀಯ ಸಂತೆ ವ್ಯಾಪಾರ.
ಹಾಂ ಹಾಂ
ಈ ಕಡೆ 5,000 ತಕಂದ್ರೆ ಆ ಕಡೆ 8,000ಕ್ಕೆ ಬರ್ತಾರೆ. ಇದ್ರೆ ನಮಗೂ ಕಾಸು ಕೊಡ್ತಿದ್ರಿ.
ಹ್ಞೂ
ಇನ್ನು ಮುಂದೆ ಇನ್ನು ಯಾವ ಮಿನಿಸ್ಟ್ರು ನಮಗೆ ಗಾಡಿ ಹೊಡಿ ಪಟ್ಟಿ ಬರೋದು ನಾಳ ಅಂತ ಯಾರು ಅನೌನ್ಸ್ ಮಾಡಿರ್ತಾರ, ಈ ಮಾಹಿತಿಯವರು ಏನು ತಗೊಂಡಿರ್ತಾರ ಅವ್ರು ಗೆದ್ದ ಅಂತ ಹೇಳ್ಬೋದು ಹೊರ್ತು ಇನ್ನೂ 2 ತಿಂಗಳು 1.5 ತಿಂಗಳಾದ ಒಂದು ಸೆಕೆಂಡಿಗೆ ಚೇಂಜ್ ಆಯ್ತಾರೆ.
ಹ್ಞೂ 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 ಹಾಂ, ಏನು 26 ಜನ.
ಈಗ ಎಲ್ಲ ಜೈ ಮೋದಿ ಜೈ ಮೋದಿ ಅಂತಾರ, ಓಟ್ ಆದ ನಾಲ್ಕು ಸಿದ್ದರಾಮಯ್ಯ ಜೈ ಅಂತಾರ.
ಹ್ಞೂ
ಇಂಥ ಪ್ರಪಂಚ ಅದ.
ನನ್ನ ಫಾಲೋ ಮಾಡಿ. ಎಸ್, ಏನೋ ಅವ್ರು ಮಾತಾಡ್ಸೋಣ. ಅಣ್ಣ, ನೀವು ಮೀಸೆಲ್ಲ ತಿರ್ಸ್ಕೊಂಬಿಟ್ಟಿದ್ರ, ಚೆನ್ನಾಗಿದ್ರ?
ಏನು ಮಾತಾಡೀನಿ ಸ್ವಾಮಿ?
ಈಗ ನಿಮ್ಮ ಕ್ಷೇತ್ರಕ್ಕೆ ಬಂದಿದ್ವಿ, ಏನಾದರೂ ಮಾತಾಡಿ.
ಹೌದು ಹೌದು,
ನಾವು ಕೇಳ್ತಾ ಇರೋದು ಇಷ್ಟೇ, ಚಾಮರಾಜನಗರದಲ್ಲಿ ಯಾರು ಎಲೆಕ್ಷನ್ ನಿಂತಿದ್ದಾರೆ, ನಿಮಗೆ ದೇಶ ಅಂತ ಬಂದಾಗ ಯಾರಿಗೆ?
ನಿಮಗೆಲ್ಲ ಹೇಳ್ಬೇಕಾದ್ರೆ ನಿಮ್ಮಿಂದ ಪೊಲೀಸ್ನವರಿಂದ ಸಹಾಯ ಇದೆ ಪ್ರತಿಯೊಬ್ಬ ಮನುಷ್ಯನಿಗೂ.
ಹ್ಞೂ
ನೀವು ಬೇಕು ನಮ್ಗೆ, ಮಂತ್ರಿಗಳಿಗಿಂತೂ ನೀವು ಬೇಕು.
ನನಗೂ ನೀವು ಬೇಕು, ಅದಕ್ಕೆ ಬಂದಿರೋದು.
ಅರ್ಥ ಆಯ್ತದೆ. ಆದ್ದರಿಂದ ಅದರಿಂದ ಉಳ್ಕಿತ್ತು ದನ ಮೇಯಿಸ್ತಾ ಇದ್ದೀರಿ.
ಹಾಂ ಹಾಂ
ದಯವಿಟ್ಟು ರಾಜಕೀಯ ಸುಖ ಬ್ಯಾಡಿ ಅಂದ್ಬಿಟ್ಟು ಚಡ್ಡಿ 2 ವಾರ ಉಳ್ಕಿತ್ತೀನಿ, 6 ಲೀಟ್ರ್ ಹಾಲು ಕರ್ದೀನಿ.
ಹಾಂ ಹ್ಞೂ ಹಾಂ
ಮಿನಿಸ್ಟ್ರು ಕುಡಿತಿದ್ರೆ ನೀವು ಕುಡಿತಿದ್ರೆ ನಮಗೂ ಕಾಸು ಕೊಡ್ತಿದ್ರಿ.
ಹ್ಞೂ
ಇನ್ನು ಮುಂದೆ ಇನ್ನು ಯಾವ ಮಿನಿಸ್ಟ್ರು ನಮಗೆ ಗಾಡಿ ಹೊಡಿಸೋದು?
ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಬಿಟ್ರಿ ಅಂತ?
ಹೌದಕ್ಕ ಸ್ವಾಮಿ, ಕೋಪದಿಂದ ಮಾತಾಡ್ಬೇಕು. ಇಲ್ಲ ಇಲ್ಲ,
ನಿರಾಸೆನೋ? ಹಾಂ, ಅದೇ ಗೊತ್ತಾಗ್ತದೆ.
ಯಾತಕ್ಕೆ ಬೇಕು ಸ್ವಾಮಿ?
ಹಾಂ
ಸಂತೆ ವ್ಯಾಪಾರ ಸ್ವಾಮಿ ಇದು, ರಾಜಕೀಯ ಸಂತೆ ವ್ಯಾಪಾರ.
ಹಾಂ ಹಾಂ
ಈ ಕಡೆ 5,000 ತಕಂದ್ರೆ ಆ ಕಡೆ 8,000ಕ್ಕೆ ಬರ್ತಾರೆ. ಇಂಥ ವ್ಯಾಪಾರದಲ್ಲಿ ರಾಜಕೀಯ ಇದೆ. ಆದ್ದರಿಂದ ನೀವು ಮಾತಾಡ್ಸೋದು ಮಾತಾಡ್ಬಿಟ್ಟು.
ಹ್ಞೂ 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 ಇಲ್ಲ, ಏನಿಲ್ಲ. ಈಗ ಜನ ಸರಿ ಇಲ್ಲ ಅಂತ ಹೇಳ್ತಾರಪ್ಪ.
ಇಲ್ಲ, ಜನ ಸರಿಯಾಗಿದ್ದಾರೆ.
ಹ್ಞೂ ಹ್ಞೂ ಅವ್ರು ದುಡ್ಡು ತಗೋತಾರೆ, ಓಟ್ ಹಾಕ್ಬಿಡ್ತಾರೆ, ಜನನೇ ಸರಿ ಇಲ್ಲ ಅಂತಾರೆ. ಹೌದಾ?
ಯಾವುದು?
ಜನ ಸರಿ ಇಲ್ಲ ಅಂತಾರಲ್ಲ, ಹೌದಾ?
ಹೌದು, ಈಗ ನಾವು ಸರಿ ಇಲ್ಲ ನನ್ನ ಮದ್ದಾಗಿ ಅವರೇ ಸರಿ ಇಲ್ವಲ್ಲ, ನಮ್ದೇನು?
ಹ್ಞೂ
ಈಗ ನಾನು 8 ಕೋಟಿ ಹಣ ಹೊಡಿತೀನಿ, ನನ್ನ ಮಗ 2 ಹೊಡಿತಾನ.
ಹ್ಞೂ ಎಷ್ಟು ಹೊಡಿತೀರಾ ನೀವು?
ಅದಲ್ಲ ನಾನು ಉದಾಹರಣೆ ಅವ.
ಅಯ್ಯೋ, ಉದಾಹರಣೆಗೆ ನನ್ಗೆ ಗಾಬರಿ ಆಗ್ಬಿಟ್ಟೆ, 8 ಕೋಟಿ ಸ್ಟ್ರಾಂಗ್ ಇದ್ದೀರಾ ಅಂತ.
ಈಗ ಇಟ್ಟ ಕೇಳಿ, ನಾನು ದಿನಕ್ಕೆ 5 ಕೋಟಿ ಹಣ ಹೊಡಿತೀನಿ.
ಹಾಂ ಹಾಂ
ನನ್ನ ನೋಡಿದ್ರೆ ನಮ್ಮ ಮಗ ಏನು ಮಾಡ್ತಾನೆ? 3 ಹೊಡಿತಾನೆ.
ಹ್ಞೂ ಹ್ಞೂ
ಆ ನೇಕ ಇಲ್ಲಿಂದ ಹೋದ್ನಲ್ಲ, ಅವ ಕರೆಕ್ಟಾಗಿ ಆಡಳಿತ ಕೊಟ್ಟಿದ್ರ ನಮ್ಮ ರೈತರು ಸುಖವಾಗಿರೋರು.
ಹ್ಞೂ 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 ಹೌದು, ಎಲ್ಲ ಕಡೆ ಬರೋ ರೈತರಿಗೆ ಅನ್ಯಾಯ ಅಲ್ವಾ?
ಅರ್ಥ ಆಯ್ತಾ? ಓ ಹೌದು
ಯಾರೇ ಬಂದ್ರು ರೈತರು ಇಟ್ಕೊಂಡು ಓಟ್ ಹಾಕ್ಸ್ಕೋತಾರೆ, ರೈತರು ಮಾತ್ರ ಹಿಂಗೆ ಬಿಡ್ತಾರೆ ಅಲ್ವಾ?
ಹೌದು ಹೌದು. ಈಗ ನಮ್ಮ ಡೇರಿ ಉತ್ಸವ ಅಂತ ಹಾಲು ಕರೆದು ಹಾಕ್ತೀನಿ, ಡಿಕ್ಲಿ ಬರಲಿಲ್ಲ ಅಂತ 8 ಲೀಟ್ರ್ ಹಾಲ ಈಚು ಕೊಡ್ತಾರೆ.
ಹ್ಞೂ
ನಮ್ಮ ಅಧ್ಯಕ್ಷರು ಇವರೆಲ್ಲ ಡೇರಿ ಲಾಸ್ ಆಯಿತು, ಹಾಲಿನಿಂದ ಸರಿ ಇಲ್ಲ ಅಂತಾರೆ. ಮೈಸೂರು ಡೇರಿ ಎಷ್ಟೋ ಲಕ್ಷ ರೂಪಾಯಿ ಲಾಸಲ್ಲಿ ಕೊಡ್ತಾರೆ, ಹಾಲು ಕೇಳೋರು ಯಾರು ಇರಲಿಲ್ಲ.
ಓಕೆ ಓಕೆ ಇಲ್ಲ, ಇದು ರೈತರ ಸಮಸ್ಯೆ ಇದೆ ನಿಜ. ಇದನ್ನ ಬಂದು ಸ್ಥಳೀಯವಾಗಿ ನಿಂತ್ಕೊಂಡು ಸಾಲು ಮಾಡೋ ತಾಕತ್ತಿರೋ ಎದೆಗಾರಿಕೆ ಇರೋ ರಾಜಕಾರಣಿ ಬೇಕೇ ಹೊರತು ಅಲ್ವಾ?
ಹಾಂ, ಅವ್ನು ಬೇಕು ಅಷ್ಟೇ.
ಹ್ಞೂ ಸೊ ಯಾವುದೋ ಆಮಿಷ ಒಳಗಾಕ್ಸ್ಬಿಟ್ಟು ಓಟ್ ಹಾಕ್ಸ್ಕೊಂಡು ಅವ್ರ ದಿಮಾಕಿಂದ ಮೆರೆಯೋದಕ್ಕೆಲ್ಲ ಅವ್ನು ಇರೋದು ಅಲ್ವಾ?
ಹಾಂ ಹಾಂ, ಹೌದು ಹೌದು
ಎಸ್, ಇವತ್ತು ಕೂಡ ನಿಜವಾಗ್ಲೂ ಹೇಳಿ ಯಜಮಾನ್ರೆ, ನೀವು ಹಿರಿಯರಾಗಿದ್ರಿ, ಈಗಲೂ ಕೂಡ ಜನಗಳನ್ನ ಗುಲಾಮಗಿರಿಗೆ ಇಟ್ಟಿರೋದು ಇದು ರಾಜಕಾರಣಿಗಳಲ್ವಾ?
ಹೌದು ಸ್ವಾಮಿ, ಅದನ್ನೇ ನಿಮ್ಗೆ ಹೇಳ್ತಾ ಇರೋದು ನಾನು.
ಹೌದಾ?
ಹ್ಮ್.
ಒಬ್ಬ ಈಗ ನಾನು
ಈಗಲೂ ನಾವು ಪ್ರಶ್ನೆ ಮಾಡೋಕ್ಕಾಗ್ತಿಲ್ಲ. ನಾವು ಮೀಡಿಯಾದವ್ರು ಪ್ರಶ್ನೆ ಮಾಡಿದ್ರು ಕೂಡ ಉರ್ಕತಾ ಇದ್ದಾರೆ.
ಸ್ವಾಮಿ ಇತ್ತ ಕೇಳಿ, ನೀವು ಮಾಡ್ತಾ ಇರೋದು ಮುಂದಾರು ಬುದ್ಧಿ ಕಲೀರಿ ಅಂತ ನೀವು ಮಾಡ್ತಾ ಇದ್ದೀರಿ, ತಪ್ಪೇನಿಲ್ಲ.
ಯಾಕೆ? ಹ್ಮ್ ಹ್ಮ್ ಹ್ಮ್
ಪೊಲೀಸ್ ಡಿಪಾರ್ಟ್ಮೆಂಟು ಅಷ್ಟೇ, ಯಾವ ಫಸ್ಟು ಯಾವ ನಿರಪರಾಧಿ ಅವನೇ ಅವನೇ ಒದ್ದು ಒಳಕ್ಕೆ ಹಾಕೋದು.
ಹ್ಮ್ ಎಕ್ಸಾಕ್ಟ್ ಆಗಿ ಹೇಳಿದ್ರಿ, ಸತ್ಯ ಹೇಳಿದ್ರಿ.
ಆಮೇಲೆ ಲಂಚ ಗಿಂಚ ಈಸ್ಕೊಂಡು ಅವನ್ ತಾವು ಕಿತ್ಕೊಂಡು ಹೋಗಿ ಇದು ಮಾಡಿ ಬೇಜಾರು ಮಾಡ್ಕೊಳ್ಳಿ, ನಮ್ಮ ಕಸ್ಬೆ ಹಿಂಗ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ನಡಿಗವ್ರೆ ಟೀ ಕುಡ್ದಾರ್ಯಾ ಹಿಂಗೆ ಮಾಡಿ ಒಟ್ಟ ಒದ್ಬಿಟ್ಟು ಟೀ ಕುಡಿಸೋದು.
ಹ್ಮ್ ಹ್ಮ್ ಎಸ್, ಕರೆಕ್ಟ್ ಆಗಿ ಹೇಳಿದ್ರಿ, ಕರೆಕ್ಟಾಗಿ. ಇವತ್ತು ನಾವು ಏನೇ ಸಿಸ್ಟಮ್ನ ಅನುಭವಿಸ್ತಾ ಇದ್ವೋ ಇದಕ್ಕೆಲ್ಲ ಕಾರಣ ನಾವು ಓಟ್ ಹಾಕಿದ್ವಲ್ಲ ಅವರುಗಳು.
ಹಾಂ,
ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನ್ಯಾಯ ಸಿಗಲ್ಲ, ಅದಕ್ಕೆ ಕಾರಣನೇ ಈ ಕಚಡ ರಾಜಕಾರಣಿಗಳಾಗಿರ್ತಾರೆ. ಯಾವುದೋ ದಂಧೆ ಮಾಡ್ಕೊಂಡು ಯಾವುದೋ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಬಂದಿರ್ತಾರೆ.
ಹೌದು
ಇವತ್ತು ಪೊಲೀಸ್ ಸ್ಟೇಷನಲ್ಲಿ ನ್ಯಾಯ ಸಿಗಲ್ಲ. ಕೆಲಸ ಇದಕ್ಕೆ ಸರ್ಕಾರಿ ಆಸ್ಪತ್ರೆಗೆ ಹೋದರೆ, ಸರ್ಕಾರಿ ಕಚೇರಿಗೆ ಹೋದರೆ ಅಲ್ಲಿ ದುಡ್ಡು ಇಲ್ಲದೆ ಕೆಲಸ ಆಗಲ್ಲ. ಒಬ್ಬ ಅಧಿಕಾರಿ ಡಾಕ್ಯುಮೆಂಟ್ ಸಮೇತ ನಾವು ಸುದ್ದಿ ಪ್ರಸಾರ ಮಾಡಿದ್ರು ಕೂಡ ಆ ಮನುಷ್ಯನವರು ಸೇವ್ ಮಾಡ್ತಾರೆ ಅಂದರೆ, ಅವನ್ನ ಸಸ್ಪೆಂಡ್ ಮಾಡಲ್ಲ ಅಂದರೆ ಕಚಡವಾಗಿರೋದು ಯಾರು ಹೇಳಿ? ಇದೇ ರಾಜಕಾರಣಿಗಳು. ಅವ್ರು ಮಾಡಬೇಕಾಗಿತ್ತು, ನ್ಯಾಯ ಕೊಡಿಸ್ಬೇಕಾಗಿತ್ತು ಅಲ್ವಾ?
ಹೌದು. ಈಗ ನಾವು ಸಂಜೆನೂ ಹುಡುಕಿರೋರು ಮೈಸೂರಿಗೆ ಹೋಗಿಲ್ಲ. ನಾವು ಒಂದು ವರ್ಷಕ್ಕೆ 6 ತಿಂಗಳು ಮೈಸೂರಿಗೆ ಹೋಗೋದು.
ಹ್ಮ್
ನಾವು ಮಿನಿಸ್ಟ್ರ್ ಮನೆಗೆ ಎಲ್ಲಿ ಹೋಗೋರಿ, ಇಲ್ಲಿರ್ತಾರಲ್ಲ ಅವರು, ನಮ್ಮೆಲ್ಲರೂ ಗುಂಪು ಕಟ್ಕೊಂಡು ಹೋಗಿ ಕೇಳಿದ್ರ ನಾವು ಹಿಂಗೆ ಕುಂತು ಹೋಗ್ಬೋದು.
ಹ್ಮ್ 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 ಹ್ಮ್
ಅವ್ರು ಹಿಂಗೆ ಕುಂತ್ಕೊಂಡಾಗ ನಾವು ಉಳ್ಕೊಳಕ್ಕೆ ಹೋಗ್ಬೇಕು. ನಾವು ಏನು ಮಾಡೋರಿ?
ಎಸ್, ಈ ಸಿಸ್ಟಮ್ ಹೇಗೆ ಬದಲಾಗಬೇಕು ಅಂತಂದ್ರೆ, ನಾವು ಓಟ್ ಹಾಕಿದ್ಮೇಲೆ ಅವ್ನ ಕೆಲಸಗಾರಾಗಿ ಬಂದು ನಿಂತ್ಕೋಬೇಕು. ಇವತ್ತು ಏನಾಗ್ಬಿಡಿ ಅಂದರೆ, ಅವ್ನು ಓಟ್ ಹಾಕ್ಬಿಟ್ಟು ಅವ್ನು ರಾಜ ಆಗ್ತಾ ಇದ್ದಾನೆ, ಅವ್ನ ಮುಂದೆ ಕೈ ಕಟ್ಕೊಂಡು ನಾವು ನಿಂತ್ಕೋತಾ ಇದ್ದೀವಿ. ಸೊ ಅಷ್ಟೇ ಅಲ್ಲ, ನಾವು ಹಾಕೋ ಒಂದು ಓಟು, ಇವಾಗ ಎಲ್ಲರೂ ಕೂಡ ಕೇಳಿಸ್ಕೊಳ್ಳಿ, ನಾವು ಹಾಕೋ ಒಂದು ಓಟು ಅವನ ಇಡೀ ಹತ್ತತ್ತು ಜನ್ಮನ ಉದ್ಧಾರ ಮಾಡುತ್ತೆ. ನಾವು ಹಾಕೋ ಒಂದು ಓಟು ಅವನ ಹೆಂಡತಿ ಮಕ್ಕಳಿಗೆ ದೊಡ್ಡ ದೊಡ್ಡ ಜ್ಯುವೆಲರಿ, ದೊಡ್ಡ ದೊಡ್ಡ ಕಾರ್ಗಳನ್ನ ಕೊಡಿಸುತ್ತೆ. ನಾವು ಹಾಕೋ ಒಂದು ಓಟು ಅವ್ರ ಹತ್ತತ್ತು ಯಾರೋ ಫ್ಯಾಮಿಲಿ ಬಾಮ ಇದ್ದ ಹೆಂಡತಿ, ಇನ್ಯಾರೋ ತಮ್ಮ, ಅವ್ರಿಗೆಲ್ಲ ಲೀಡ್ಗಳನ್ನು ಮಾಡುತ್ತೆ. ಹೌದಾ? ಹಾಕೋದು ಆಫ್ಟರ್ ಆಲ್ ಒಂದು ಓಟು ಅನ್ಕೋತೀವಿ, ಅದಕ್ಕಷ್ಟು ಬಲಿಷ್ಠವಾಗಿದೆ ಅಲ್ವಾ? ಇವತ್ತು ಒಂದು ಓಟ್ ಹಾಕಿದ್ರೆ ಅದು ಮನೇಲಿ ಯಾವುದೋ ಒಂದು ಚಿಕ್ಕ ಮಗು ಓಡಾಡ್ತಿರುತ್ತೆ, ಅದ್ರ ಸಾಹೇಬ್ರೆ ಅಂತ ಎತ್ಕೊಳ್ಳೋಕೆ ಶುರು ಮಾಡ್ತಾರೆ. ಅದನ್ನು ಸಾಹೇಬ್ರೆ, ನಾವು ಹಾಕೋ ಒಂದು ಓಟು ಅರ್ಥಗರ್ಭಿತವಾಗಿರ್ಬೇಕು. ನಾವು ಹಾಕೋ ಒಂದು ಓಟು ನಮ್ಮನ್ನು ಉದ್ಧಾರ ಮಾಡಬೇಕು, ನಮ್ಮನ್ನು ಗುಲಾಮ್ಗಿರಿಯನ್ನಾಗಿ ಮಾಡ್ತಾ ಇದೆ ಅಲ್ವಾ? ಇಂಗ್ಲೀಷರು ಇದ್ದಾಗಲೂ ಕೂಡ ಗುಲಾಮ್ಗಿರಿಯಲ್ಲೇ ಇದ್ವಿ, ಈಗಲೂ ಕೂಡ ಹಾಗೆ ಇದ್ದೀವಿ, ಏನು ವ್ಯತ್ಯಾಸಗಳಿಲ್ಲ. ಕೆಲವರು ಹೇಳ್ಕೊತಾರೆ. ಇವತ್ತು ನಾನು ಅನೇಕ ಸುದ್ದಿಗಳನ್ನು ನೇರ ನೇರ ಮಾಡಿದ್ದೀನಿ, ಯಾರಿಗೂ ಕೂಡ ಶಿಕ್ಷೆ ಆಗಲಿಲ್ಲ. ದಾಖಲೆಗಳನ್ನ ತಗೊಂಡು ಇನ್ವೆಸ್ಟಿಗೇಷನ್ ಮಾಡಿ ಇವತ್ತು ನಮ್ಮ ಇಡೀ ಟೀಮ್ನೆಲ್ಲ ಕಷ್ಟಪಟ್ಟಿರ್ತೀವಿ, ಯಾರಿಗೂ ಶಿಕ್ಷೆ ಆಗಿಲ್ಲ. ಆ ಗಂಡಸ್ತನ ತಾಕತ್ತಿದ್ರೆ ಆ ತಪ್ಪು ಮಾಡಿದ್ನಲ್ಲ ಅವನ ಮೇಲೆ ಕ್ರಮ ಕೈಗೊಳ್ಬೇಕು. ಯಾಕೆ ಕೈಗೊಳ್ಳಲ್ಲ? ರೋಡು ಮೋರಿ ಮಾಡಿಸ್ಕೊಂಡು, ಡಾಂಬರ್ ಹಾಕ್ಸ್ಕೊಂಡು, ಜಲ್ಲಿಕಲ್ಲು ಹಾಕ್ಸ್ಕೊಂಡು ಇದನ್ನೇ ದೊಡ್ಡ ಸಾಧನೆ ಅಂತ ಮಾಡ್ತಾರೆ. ಇದನ್ನು ಕೂಡ ಸಾಧನೆನೇ ರೀ, ಆದರೆ ಅದು ಕೆಲಸಗಳಲ್ವಾ? ಎಷ್ಟೋ ಜನ ರೈತರಿಗೆ ನ್ಯಾಯ ಸಿಗ್ತಲ್ಲ, ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಅದಕ್ಕೊಂದು ಪರಿಹಾರ ಕಂಡುಹಿಡಿಯಲಿಲ್ಲ. ಇವತ್ತು ಹಾಸ್ಪಿಟ್ಲಿಗೆ ಹೋದರೆ ದುಡ್ಡು ತಗೊಳ್ಳದೆ ಕೆಲಸಗಳಾಗಲ್ಲ, ಆದರೆ 1 ಕೋಟಿವರೆಗೂ ಕೂಡ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ಬೋದು ಅನ್ನೋಂಥ ಕಾನೂನುಗಳ ತಂದರೆ ಹಾಸ್ಪಿಟ್ಲ್ಗಳು ಎಲ್ಲರೂ ಕೂಡ ಬದುಕ್ತಾರೆ. ಅದನ್ನೆಲ್ಲ ಮಾಡಲ್ಲ ಅಲ್ವಾ? ಸೊ ಅದಕ್ಕೆ ಸರಿಯಾದ ವ್ಯಕ್ತಿಗಳನ್ನು ಓಟ್ ಹಾಕಿ ಚಾಮರಾಜ ಲೋಕಸಭಾ ಕ್ಷೇತ್ರದಲ್ಲಿ ನಾವಿರುವಂಥದ್ದು. ನೋಡೋಣ, ಹಾಗೆ ಮಾತಾಡ್ಕೊಳ್ಳೋಣ, ಯಾರಿದ್ದಾರೆ ಮಾತಾಡ್ತೀನಿ. ಹಂಗೆ ಹಾಗೆ ಬನ್ನಿ ನೇರಾಗಿ.
ಬೇಜಾರು ಮಾಡ್ಕೋಬೇಡಿ.
ಇಲ್ಲ ಅಣ್ಣ, ಯಾಕೆ ಬೇಜಾರು ಮಾಡ್ಕೊಳ್ಳಿ? ಬೇಜಾರಂದರೆ ನೀವು ಅವ್ರನ್ನ ಪ್ರಶ್ನೆ ಮಾಡಲಿಲ್ಲ ಅಂತ ಬೇಜಾರಾಗತ್ತೆ. ಪ್ರಶ್ನೆ ಮಾಡಬೇಕು. ಸತ್ಯ.
ಇದು wrightnews.